ರಾಖಾ ಅಂತ ಟೈಟ್ಲ್ ಇಟ್ಟಿದ್ದೀವಿ. ಈ ಶ್ರೀ ಶ್ರೀಮಂತ ಅಂದು ಒಂದು ಸಿನಿಮಾ ಬಂದಿತ್ತು, ಅದರ ಹೀರೋ ಈ ಪಿಕ್ಚರ್ಗೂ ನಾಯಕನಾಗಿದ್ದಾನೆ. ಜೊತೇಲಿ ಏನು ಅಂತಂದರೆ, ಇವರು ಟೂ ತೌಸಂಡ್ ಸೆವೆನ್ನಲ್ಲಿ ಮುನಿಯಾ ಅನ್ನೋ ಸಿನಿಮಾದಲ್ಲಿ ಅಸಿಸ್ಟೆಂಟ್ ಡೈರೆಕ್ಟರ್ ಕೆಲಸ ಮಾಡ್ತಿದ್ರು. ಆವಾಗ ಇವ್ರನ್ನ ನೋಡಿದ ತಕ್ಷಣ, ಯಾಕ್ರಿ ನೀವು ಅಸಿಸ್ಟೆಂಟ್ ಡೈರೆಕ್ಟರ್ ಆದರೆ ಹೀರೋ ಹಾಗೆ ಮಾಡ್ಬೋದಲ್ಲ ಅಂತ ಹೇಳಿದ್ದೆ ಆವಾಗ. ಅದನ್ನು ನೆನಪಲ್ಲಿ ಇಟ್ಕೊಂಡು ನಿಮ್ಮ ಕೈಯಲ್ಲೇ ಡೈರೆಕ್ಷನ್ ಮಾಡಿಸ್ಬೇಕು ಅಂತ ಬಂದಿದ್ದಾರೆ. ನಾವೆಲ್ಲ ಒಂದು ಟೀಮ್ ಸೇರಿ ಮಾಡ್ತಾಯಿದ್ವಿ. ಬಿಜಾಪುರದವರು ನಮ್ಮ ನಾಗೂರ್ ಬಾಬು ಅವರು ಪ್ರೊಡ್ಯೂಸರು. ಕತೆ ಬಂದು ಒಂದು ಫ್ಯಾಮಿಲಿ ಆ್ಯಕ್ಷನ್ ಡ್ರಾಮಾ ಈ ಥರ ಇರುತ್ತೆ, ಎಂಟರ್ಟೈನ್ಮೆಂಟ್ ಫುಲ್ಲು, ರಕ್ತಪಾತವಿಲ್ಲದೆ ಮಾಡ್ತಕ್ಕಂಥ ಆ್ಯಕ್ಷನ್ ಸಿನಿಮಾ ಅಷ್ಟೇ.
ಹಲವಾರು ಸಿನಿಮಾಗಳಿಗೆ ನೀವು ಡೈಲಾಗ್ ಬರ್ದಿರ, ಸಕ್ಸಸ್ಫುಲ್ ಸಿನಿಮಾಗಳಿಗೆ.
ಹಾಂ ಹಾಂ
ಈ ಸಿನಿಮಾಗೆ ಸಕ್ಸಸ್ಫುಲ್ ಸಿನಿಮಾಗಳಿಗೆಲ್ಲ ನೀವು ಡೈಲಾಗ್ ಬರ್ತೀರಾ. ಈ ಸಿನಿಮಾದ ವಿಶೇಷ ಐತೆ ಏನಿದೆ ಕಥೆಯೊಳಗೆ ಮತ್ತು ಎಲ್ಲೆಲ್ಲಿ ಶೂಟಿಂಗ್ ಮಾಡ್ತಾ ಇದ್ದಾರೆ ಏನು?
ಈ ಕತೆ ವಿಶೇಷತೆ ಬಂದು ಅಪ್ಪ ಮಕ್ಕಳನ್ನ ಸಾ ಇದು ರಕ್ಷಣೆ ಮಾಡೋದು ಬೇರೆ, ಅದೇ ಅದೇ ಮಕ್ಕಳು ಅಪ್ಪ ಅಮ್ಮನ ಹೆಂಗೆ ರಕ್ಷಣೆ ಮಾಡ್ತಾರೆ ಅನ್ನೋ ಒಂದು ಥ್ರೆಡ್ ಇಟ್ಕೊಂಡು ಒಂದು ಫ್ಯಾಮಿಲಿ ಸಬ್ಜೆಕ್ಟ್ನ ಮಾಡ್ತಾಯಿದ್ದೀನಿ. ಆಮೇಲೆ ಇದು ಸಂಭಾಷಣೆ ನನ್ನ ಪಿಕ್ಚರ್ ಅಂತ ಅನ್ನೋದಕ್ಕಿಂತ ಎಲ್ಲ ಪಿಕ್ಚರ್ಗೂ ಹೆಂಗೆ ಬರಿತಿದ್ನೋ, ದೊಡ್ಡ ದೊಡ್ಡ ಪಿಕ್ಚರ್ ಆಗಲಿ, ಎಲ್ಲ ದೊಡ್ಡ ಸ್ಟಾರ್ ಇರೋ ಪಿಕ್ಚರ್ಗಳಿಗಾಗಲಿ ಅದೇ ಥರ ಬರ್ದಿದ್ದೀನಿ. ಇದಕ್ಕೂ ಕೂಡ ಇವರು ಒಬ್ಬ ದೊಡ್ಡ ಸ್ಟಾರ್ ಆಗಲಿ ಅಂತಂತನ್ನೋದೇ ನನ್ನ ಆಸೆ.
ಟೈಟಲ್ ಒಂದು ರಾ ಇದರಲ್ಲಿದೆ.
ಹಾಂ, ರಾಖಾ ಅಂತ ಅದ್ರ ಒರಿಜಿನಲ್ ಅರ್ಥ ಗೊತ್ತಾದರೆ ಏನಂತಂದರೆ ಬ್ರೈಟ್ನೆಸ್ಸು, ಆ ಬ್ರೈಟ್ನೆಸ್ಸು ಮತ್ತು ಬ್ರಿಲಿಯನ್ಸ್. ಯಾಕಂತಂದರೆ ಅವನು ಆಕ್ಷನ್ ಮಾಡಿದ್ರು ಕೂಡ ರಕ್ತಪಾತವಿಲ್ಲದೆ ಬರೀ ಬುದ್ಧಿವಂತಿಕೆಯಿಂದ ಚಾಣಾಕ್ಷತನದಿಂದ ಒಂದು ಒಂದಷ್ಟು ಏನೋ ಸಮಾಜಕ್ಕೆ ಒಂದು ಒಳ್ಳೆ ಸೇವೆ ಕೊಡ್ತಾನೆ. ಅದನ್ನು ನೋಡ್ ಮಾಡಬೇಕು ಅಂತ ಇದ್ರಲ್ಲಿ ಮಾಡ್ಕೊಂಡಿದ್ದೀವಿ.
ಇವತ್ತು ಚಿತ್ರದ ಮುಹೂರ್ತ, ಎಲ್ಲೆಲ್ಲಿ ಶೂಟಿಂಗ್ ಮಾಡಬೇಕು ಅಂತ ಪ್ಲಾನ್ ಮಾಡ್ಕೊಂಡಿದ್ದೀರಾ?
ಇದು ಫಸ್ಟ್ ಶೆಡ್ಯೂಲು ಬಂದು ಇಪ್ಪತ್ತು ದಿವಸ ಬಿಜಾಪುರದಲ್ಲಿ, ಬಿಜಾಪುರ ಸುತ್ತಮುತ್ತ ಫುಲ್ ಇಪ್ಪತ್ತು ದಿವಸನೂ ಅಲ್ಲೇ ಮಾಡ್ತೀವಿ. ಸೆಕೆಂಡ್ ಶೆಡ್ಯೂಲು ಬೆಂಗಳೂರಲ್ಲಿ, ಬೆಂಗಳೂರಲ್ಲಿ ನಡೀತದೆ. ನಾಲ್ಕು ಸಾಂಗ್ಗಳಿದೆ, ನಾಲ್ಕು ಫೈಟ್ಗಳಿದೆ.
ಈ ಚಿತ್ರದ ಇದು ನಿರ್ಮಾಪಕರು ಶ್ರೀಮಂತ ಸಿನಿಮಾ ಮಾಡಿದ್ರಲ್ಲ,
ಶ್ರೀಮಂತ ಮಾಡಿದರು ಅಂದರೆ ಈಗ ಅವರು ಅದೇ ಬಿಜಾಪುರದವರು ನಾಗೂರ್ ಬಾಬು ಅಂತ, ಅವರು ನಾಗೂರ್ ಕೆ ಬಾಬು ಅಂತಂತ ಅವರು ದೊಡ್ಡ ಅವರು ಬಂದಿದ್ದೇನು ಅಂತಂದರೆ, ನಾವು ಮೊದಲನೇದಾಗ ಅವ್ರು ಬಂದಾಗ ನೀವು ಸಿನಿಮಾ ಯಾಕೆ ಮಾಡಬೇಕು, ಯಾಕೆ ಮಾಡ್ತಿದ್ದೀರಿ ಅಂತ ಕೇಳಿದೆ. ಮತ್ತು ಇದರಲ್ಲಿ ದುಡ್ಡು ಬರುತ್ತಾ ಇಲ್ವೋ ಅಂತ ಅನ್ನೋದು ನಿಮಗೆ ಬ ಇದು ಇದೆಯಾ, ನಂಬಿಕೆ ಇದೆಯಾ ಅಂತ. ಸಾರ್, ನನಗೆ ದುಡ್ಡಿನ ಪ್ರಶ್ನೆ ಅಲ್ಲ, ಕತೆ ತುಂಬ ಚೆನ್ನಾಗಿದೆ, ಸದಾಭಿರುಚಿಯ ಸಿನಿಮಾಗಳು ಕೊಡಬೇಕು ಅಂತ ಅನ್ನೋದೇ ನನ್ನ ಉದ್ದೇಶ ಅಂತ ಹೇಳಿದ್ರು. ಖುಷಿ ಆಯಿತು. ಆವಾಗ ನಾನು ಡೈರೆಕ್ಷನ್ಗೆ ಒಪ್ಕೊಂಡೆ. ಡೈಲಾಗ್ ಬರ್ಸ್ಕೊಳ್ಳೋಕ್ಕೆ ಅಂತ ಬಂದು ಡೈರೆಕ್ಷನ್ ನನಗೆ ಕೊಟ್ಟಿದ್ದಾರೆ.
ಈ ಚಿತ್ರಕ್ಕೆ ಯಾರ್ಯಾರು ಆ್ಯಕ್ಟ್ ಮಾಡ್ತಾ ಇದ್ದಾರೆ, ಸಂಗೀತ ಯಾರು ಮಾಡಿದ್ದಾರೆ?
ಸಂಗೀತ ಬಂದು ಎಮ್ ಎಸ್ ತ್ಯಾಗರಾಜ್ ಅಂತ ಕೇಳಿರ್ಬೇಕು ನೀವು ಅವರು. ಆಮೇಲೆ ಅಮೃತ ಅಂತ ಹೊಸ ಹೀರೋಯಿನು, ಅಂದರೆ ಇದೇ ಫಸ್ಟ್ ಡೆಬ್ಯೂಟ್ ಸಿನಿಮಾ. ಆಮೇಲೆ ಇದು ಮಾಸ್ ಮಾದ ಫೈಟ್ ಮಾಡ್ತಾಯಿದ್ದಾರೆ, ಮಾಸ್ ಮಾದ ಟೈಗರ್ ಶಿವು. ಆಮೇಲೆ ಸುಮಾರು ಸುಮಾರು ಜನ ಒಳ್ಳೊಳ್ಳೆ ಟೆಕ್ನಿಷಿಯನ್ಗಳು ಹಾಕೊಂಡಿದ್ದೀವಿ.
Thank you sir.
ಆಮೇಲೆ ರಾಜು ತಾಳಿಕೋಟೆ ಅವರು ಕೂಡ ಒಂದು ಉತ್ತಮ ಪಾತ್ರ ಮಾಡ್ತಾಯಿದ್ದಾರೆ. ಗೋವಿಂದ ಗೌಡ್ರು ಕಾಮಿಡಿ ಕಿಲಾಡಿಗಳು ಅವರು ಮಾಡ್ತಾಯಿದ್ದಾರೆ. ಕುರಿರಂಗ ಅವರು ಮಾಡ್ತಾಯಿದ್ದಾರೆ.
ಎಲ್ಲ ತುಂಬ ದೊಡ್ಡ ದೊಡ್ಡ ಸ್ಟಾ ಅಂದರೆ ದೊಡ್ಡ ದೊಡ್ಡ ಸ್ಟಾರ್ ಕಾಸ್ಟೇ ಹಾಕೊಳ್ಳೋಕ್ಕಿಂತ ಒಂದು ಹೊಸಬರನ್ನ ಹಾಕ್ಕೊಂಡು ಪ್ರಯೋಗ ಮಾಡೋಣ ಅಂತ ನಮ್ಮ ನಿರ್ಮಾಪಕರ ಆಸೆ ಆಯಿತು. ಅದು ಕೂಡ ಚೆನ್ನಾಗಿದೆ ಅಂತ ಅಂದ್ಬಿಟ್ಟು ಅನ್ನಿಸ್ತು. ಆಮೇಲೆ ರಂಗಭೂಮಿ ಕಲಾವಿದರನ್ನೇ ಜಾಸ್ತಿ ಹಾಕೊಳ್ಳೋಣ, ರಂಗಭೂಮಿ ಕಲಾವಿದರನ್ನೆಲ್ಲ ಬೆಳೆಸೋಣ ಅಂತ ಅವರು ಹೇಳಿದ್ರು. ಮತ್ತು ನಿರ್ಮಾಪಕರಿಗೆ ಚಿತ್ರ ಚಿತ್ರ ಮಾಡುವ ಪ್ರೀತಿ ಬೇರೆ, ಅದು ಅದು ಬೇರೆ ಥರನೇ ಪ್ರೀತಿ ಅವ್ರದ್ದು. ದುಡ್ಡು ಕಾಸು ಅದ್ರದ್ದೆಲ್ಲ ತಲೆನೇ ಕೆಡಿಸ್ಕೊಂತಿಲ್ಲ ಅವರು. ಆಮೇಲೆ ಇದಕ್ಕೆ ಬಡ್ಜೆಟು ಅಂತಂದಾಗ, ಸರ್ ಬಡ್ಜೆಟು ನನಗೆ ಹೇಳಿಲ್ಲ ಅವರು. ಸರ್ ನೀ ಈ ಕತೆಗೆ ಏನೇನು ಮಾಡಬೇಕು ಅಂತಂದಿದ್ದು ಎಲ್ಲ ಮಾಡಿ ನಾನೆಲ್ಲ ಒದಗಿಸ್ಕೊಡ್ತೀನಿ, ನೀಟಾಗಿ ಸಿನಿಮಾ ಮಾಡಿ ಅಷ್ಟೇ. ವರ್ಷಕ್ಕೆ ಒಂದು ಎರಡೆರಡು ಸಿನಿಮಾ ಮಾಡ್ತಾ ಹೋಗೋಣ, ಈ ಥರ ಸದಭಿರುಚಿಯ ಸಿನಿಮಾಗಳನ್ನ ಕೊಡ್ತಾ ಹೋಗೋಣ ಅಂತ ನಿರ್ಮಾಪಕರು ಉತ್ಸಾಹ ಅಲ್ಲ, ಅತ್ಯುತ್ಸಾಹದಲ್ಲಿದ್ದಾರೆ. ಹಾಂ,
Thank you sir, thank you sir. ಇವತ್ತು ನಿಮ್ಮ ಹೊಸ ಚಿತ್ರದ ಮುಹೂರ್ತ ಏನು ಪ್ರಿಪ್ರೇಷನ್ ಆಗಿದೆ? ಇವತ್ತು ಮುಹೂರ್ತ ದಿವಸ ಯಾರ್ಯಾರು ಆ್ಯಕ್ಟ್ ಮಾಡ್ತಾ ಇದ್ದಾರೆ, ಎಲ್ಲೆಲ್ಲಿ ಮಾಡ್ತಾ ಇದ್ದೀರಾ ಮತ್ತು details.
Raaka Raaka cinema title.
Hello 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 ಹಾಂ.
Silence silence silence.